ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಅಂಜುಟಗಿ ನ್ಯಾಯಬೆಲೆ ಅಂಗಡಿ ಸಂಖ್ಯೆ ನೂರ ಆರು ತಾಲೂಕು ಇಂಡಿ ಜಿಲ್ಲೆ ವಿಜಯಪುರ ಅಂಜುಟಗಿ ಗ್ರಾಮದ ಈ ನ್ಯಾಯಬೆಲೆ ಅಂಗಡಿ ಕಾರ್ಮಿಕರು ದಿನ ದುಡಿದು ಜೀವನ ನಡೆಸುತ್ತಿರುವ ಬಡ ಜನರ ಹೊಟ್ಟೆಯ ಮೇಲೆ ತಣ್ಣೀರಿನ ಪಟ್ಟಿ ಇಡ್ತಿದ್ದಾರೆ ತಮಗೆ ಕಾಣಿಸಿದ ದೃಶ್ಯಗಳನ್ನು ಗಮನಿಸಿದರೆ ಯಾವ ರೀತಿ ಪ್ರತಿ ರೇಷನ್ ಕಾರ್ಡ್ ಹೊಂದಿರುವ ಜನರಿಂದ ಪ್ರತಿಯೊಬ್ಬರಿಂದ ಎರಡು ಕಿಲೋ ಅಕ್ಕಿ ಹಾಗೂ ಎರಡು ಕಿಲೋ ಜೋಳವನ್ನು ಕಡಿಮೆ ಕೊಡುತ್ತಿದ್ದು ತೂಕ ಮಾಡುವ ತಕ್ಕಡಿಗಳು ತುಂಬ ಹಳೆಯ ಕಾಲದ ತೂಕ ಮಾಡುವ ತಕ್ಕಡಿ ಮೂಲಕ ತೂಕದಲ್ಲಿ ವ್ಯತ್ಯಾಸ ಮಾಡಿ ಕಾಟ ಹೊಡೆಯುತ್ತಾರೆ ಇನ್ನುಳಿದ ನ್ಯಾಯಬೆಲೆ ಅಂಗಡಿಗಳಲ್ಲಿ ಡಿಜಿಟಲ್ ಅಳಿಯುವ ಮಾಪನಗಳಿದ್ದು ಇವರು ಮಾತ್ರ ಸುಮಾರು ವರ್ಷಗಳಿಂದ ಹಳೆಯ ತಕ್ಕಡಿಗಳನ್ನು ತಮ್ಮ ಸ್ವಂತ ಲಾಭಕ್ಕಾಗಿ ಬಳಸ್ತಿದ್ದಾರೆ ಅವುಗಳಲ್ಲಿ ಸರಿಯಾಗಿ ಮಾಪನ ಮಾಡದೆ ಜನರಿಗೆ ಮೋಸ ಮಾಡ್ತಿದ್ದಾರೆ ಇದನ್ನು ಪ್ರಶ್ನಿಸಿದರೆ ದಿಟ್ಟತನದಿಂದ ಉಡಾಫೆ ಉತ್ತರ ಕೊಡ್ತಾರೆ ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಏಕೆ ಮೌನ ವಹಿಸಿದ್ದಾರೆ ಕ್ರಮ ಕೈಗೊಳ್ಳಬೇಕೆಂದು ಗೊತ್ತಿಲ್ವೇ ಅಧಿಕಾರಿಯ ಪಾಲು ಎಷ್ಟಿದೆ ಸಂಶಯ ವ್ಯಕ್ತವಾಗ್ತಿದೆ ಅಲ್ಲದೆ ಸ್ಥಳೀಯ ಜನಪ್ರತಿನಿಧಿಗಳು ಶಾಸಕರು ಇಂಥವರ ಬಗ್ಗೆ ಗಮನಹರಿಸಿ ಸೂಕ್ತವಾದ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕೆಂದು ನಮ್ಮ ಮಾಧ್ಯಮ ವತಿಯಿಂದ ಹಾಗೂ ಜನರ ಪರವಾಗಿ ಒತ್ತಾಯಿಸುತ್ತೇವೆ ಹಾಗೂ ಈ ಸುದ್ದಿಯನ್ನು ಪ್ರಸಾರ ಮಾಡಿದ್ದೇವೆ ಇನ್ನಾದ್ರೂ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಂಜಿಟಗಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಮಿತ್ತ ಅಂಜಿಟಗಿ ನ್ಯಾಯಬೆಲೆ ಅಂಗಡಿಯವರ ಮೇಲೆ ಯಾವಾಗ ಕ್ರಮ ಕೈಗೊಳ್ತಾರೆ ಎಂದು ಕಾದು ನೋಡಬೇಕಾಗಿದೆ

ಇದು ಒಂದು ಅರ್ಧ ಕೆಜಿ ಅದ ಒಂದ್ ಕೆಜಿ ಗೊತ್ತಿಲ್ಲ ನೋಡಬಹುದು ನೀವು ಇದು ಇದು ಕೆಳಗದ್ ಮ್ಯಾಗ ನೋಡ್ಬೋದು ನೀವು ಕಟಾ ನೋಡ್ರಿ ಇದು ನಮಸ್ಕಾರ ನೋಡಿ

ನೋಡಿರಿ ಇದು ಜ್ವಾಳ ಅಲ್ರಿ ಅಣ್ಣ ಅಕ್ಕಿ ಕೊಡ್ಬೇಕಾದ್ರಿ ನೀವು ಜಾಳ ಕೊಟ್ಟಿರಲೀನಾ ಎರಡು ಕೆ ಜಿ ಅಕ್ಕಿ ಹಾಂ ಎರಡು ಕೆ ಜಿ ಎರಡು ಕೆ ಜಿ ಹಾಕಿರಿ ಎರಡು ಕೆ ಹಾಂ ಅಣ್ಣ ಕರೆಕ್ಟ್ ಹಾಕಿರಿ ಒಟ್ಟು ನೀವೇನ ಹೆಚ್ಚಾಕೋದಿಲ್ಲ ನಾವು ಅಣ್ಣ ಇದು ಸ್ವಲ್ಪ ಕಂಪ್ಯೂಟರ್ ಕಾಡ್ತಾಸ್ತೇವೆ ಸರ ಹ್ಞೂ ಅಬಿ ಇದು ರೇಷನ್ ನೀವು ಇಡ್ಬೇಕಲ್ಲ ಸರ್ ಇದು ನೀವು ಹೆಂಗೆ ಹಾಕ್ತಿರೋದು ಎಷ್ಟು ಎಷ್ಟು ಕಾಟ್ ಆಗಿರೋದು ಹೇಳ್ರಿ ನನಗೆ ಎಷ್ಟು ಕಾಟ್ ಆಗಿರೋದು ഇതോടെ ഇതോടൊ അപ്പ കുടി

ಹಣ ಕೆಳಗ ಇದು ಹೋದಲ್ಲ ಕರ ಒಂದು ಕೆಜ್ ಕಮ್ಮಿ ಇತ್ತು ಹಾಕ್ಯಾರಲ್ರಿ ಹಾ ಯ ಕೊಟ್ರಲ್ರಿ ನಿಮ್ಮ ಹೆಸರೇನ್ರಿ ಯಾವ್ರದು ತಾಲೂಕ್ರಿ